ಆಟ ಸಿಕ್ಕಾಪಟ್ಟೆ ಇತ್ತು ಏರಿಯಾಸಲ್ಲಿ, ಸ್ಲಮ್ಸಲ್ಲಿ. ಅಲ್ಲಿ ನಾಲೆ ಮೇಲೆ ಯಾವುದೇ ಕಾರಣಕ್ಕೂ ಓಪನ್ ಬಿಡಬಾರ್ದು ಚರಂಡಿಗಳು, ಅದನ್ನೆಲ್ಲ ಕವರ್ ಮಾಡಿ ಸೊಳ್ಳೆಗಳ ಹಾವಳಿ ಕಡಿಮೆ ಮಾಡಬೇಕು ಅಂತೇಳಿ ಸುಮಾರು ಒಂದು 25-30 ಲಕ್ಷ ಟೆಂಡರ್ ಕರೆದು ಎಲ್ಲ ನಾಲೆಗಳನ್ನು ಕವರಿಂಗ್ ಸ್ಲ್ಯಾಬ್ಸ್ ಹಾಕಿ ಮುಗಿಸ್ತಾ ಇದ್ದೀವಿ. ಈ ಫುಡ್ ಕೋರ್ಟ್ ವಿಚಾರಕ್ಕೆ ಬಂದಾಗ ಮೇಜರಾಗಿ ನನ್ಗೆ ಇದ್ದಿದ್ದು ಒಂದೇ ಒಂದು, ಆ ಫುಟ್ಪಾತ್ ಮೇಲೆ ಎಲ್ಲ ಕೂತ್ಕೊಂಡು ಪಾನಿಪುರಿ ಆಗ್ಬೋದು, ಇಡ್ಲಿ ಆಗ್ಬೋದು, ಪಾಪ ಹಳ್ಳಿಗೆ ಹೋಗೋರು ಯಾರಾದರೂ ಬಸ್ಸಿಂದ ಬಂದು ಇಳಿದು ಇಮಿಡಿಯೇಟ್ ಆಗಿ ಒಂದು ಬಸ್ ಹೋದ್ರೆ ಒಂದು ಅರ್ಧ ಕೆಜಿ ಧೂಳೆ ಅದ್ರಲ್ಲಿ ಮೇಲೆ ಕೂತ್ಕೊಳ್ಳೋದು. ಹೈಜಿನಿಕ್ ಆಗಿರಬೇಕು ಅನ್ನೋ ಉದ್ದೇಶದಿಂದ ಫುಡ್ ಕೋರ್ಟ್ ಪ್ರಸ್ತಾವನೆ ಕಳಿಸಿದಾಗ DC ಅವರು ಅಪ್ರೂವ್ ಕೊಟ್ಟರು. ಬಟ್ ನಮ್ಮ ಹತ್ರ ಹಣ ತುಂಬ ಶಾರ್ಟೇಜ್ ಇತ್ತು. 8 ಲಕ್ಷದಲ್ಲಿ ಕಾಮಗಾರಿ ಮಾಡೋದಕ್ಕಾಗಲಿಲ್ಲ, ಫ್ಲೋರಿಂಗ್ ಮಾಡೋಕ್ಕಾಗಲ್ಲ. ಮತ್ತೆ ಇದು ಅರ್ಧದ್ರಲ್ಲಿ ನಿಂತೋಯ್ತೆ. ಇಲ್ಲಿರೋ ಅಂಗಡಿಗಳವರು ಅವ್ರಿಗೆಲ್ಲ ನಾವು ಆಶ್ವಾಸನೆ ಕೊಟ್ಟಿದ್ದೀವಿ, ಅವ್ರಿಗೇನಾದ್ರು ಮಾಡಿ ಶೆಲ್ಟರ್ ಮಾಡ್ಕೊಡ್ಬೇಕು. ಶ್ರೀನಿವಾಸಪುರ ಜನತೆ ಎಲ್ಲಾದ್ರೂ ಹೋಗ್ಲಿ, ಚಿಂತಾಮಣಿಗೆ ಹೋಗ್ಲಿ, ಒಂದು ಆಜಾದ್ ಚೌಕ್ ಅಂತಿದೆ, ಬರೀ ಇಡ್ಲಿ ಮಾಡ್ಕೊಂಡು ಅಲ್ಲೇ ಇರ್ತಾರೆ. ಬೇರೆ ಕೋಲಾರಲ್ಲಿ ಫುಡ್ ಕೋರ್ಟ್ ಆಗ್ತಾ ಇದೆ, ಶ್ರೀನಿವಾಸಪುರದಲ್ಲಿ ಏನೂ ಇಲ್ದಂಗೆ ಆಗ್ತಾ ಇದೆ. ನಮ್ಮ ಜನರಿಗೆ ಏನಾದರೂ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮುನ್ಸಿಪಲ್ ಗ್ರಾಂಟಲ್ಲಿ ನಮ್ಮ ಚೀಫ್ ಆಫೀಸರ್ ಅವ್ರ ಸಹಕಾರದಿಂದ ಬೇರೆ ಹಣ ಎಲ್ಲ ಕಲೆಕ್ಟ್ ಮಾಡಿ ಇದು ಮಾಡಾಗಿದೆ. ಈಗ ನನ್ನ ಉದ್ದೇಶ ಇಷ್ಟೇ, ಇಲ್ಲಿ ಯಾರೂ ಅಂಗಡಿ ಕಟ್ಕೋಬಾರ್ದು, ಯಾರು ಈ ಜಾಗ ನಂದೇ ಅನ್ಕೋಬಾರ್ದು. ನಿಮಗೆ ಒಂದು ಅವಕಾಶ ಇದು. ಇಲ್ಲಿ ಅಂಗಡಿ ನೀವು ಅಲ್ಲೇನು ಪಾನಿಪುರಿ ಅಂಗಡಿ ಹೆಂಗೆ ಎತ್ಕೊಂಡ್ಬಂದು ಇಟ್ಕೊಂಡು ವ್ಯಾಪಾರ ಮಾಡ್ಕೊಂಡು ನಿಮ್ಮ ಅಂಗಡಿ ಎತ್ಕೊಂಡು ಹೋಗ್ತಾ ಇದ್ರೆ, ಹೆಂಗೆ ಟಿಫನ್ ಅಂಗಡಿಗಳು ತಗೊಂಬಂದು ಅಲ್ಲಿ ಇಟ್ಕೊಂಡು ವ್ಯಾಪಾರ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ರು, ಇದು ಅಷ್ಟೇ. ನೀವು ಯಾವುದೇ ಕಾರಣಕ್ಕೂ ಸೂಪರ್ ಸ್ಟ್ರಕ್ಚರ್ ಮಾಡೋದು, ಇದನ್ನ ಡ್ಯಾಮೇಜ್ ಮಾಡೋದು, ಇದನ್ನ ಮಾಡಕ್ ಹೋಗ್ಬೇಡ್ರಿ. ಇದು ನಿಮ್ಮ ಜನ್ರೇಷನ್ ಆದ್ಮೇಲೆ ಇನ್ನೂ ಒಂದ್ 2 ಜನ್ರೇಷನ್ ಇಲ್ಲಿ ನಡ್ಕೋಬೇಕು. ಇಂಥ ಜಾಗ ಪಾರ್ಕಿಂಗಿಗೆ ಒಳಗಡೆ ಬೇಕು ಅಂದ್ರೆ ನೀವು ಬಿಟ್ಕೋಬೋದು ಗಾಡಿಗಳು, ಟ್ರಾಫಿಕ್ ಗಡ್ಡ ಆಗ್ದಂಗೆ ಒಳ್ಳೆ ಮರ ನೆರಳು ಇದೆ. ಉದ್ದಕ್ಕೂ ಎಲ್ಲ ಒಂದೇ ಶೆಲ್ಟರ್ ಕೆಳಗಡೆ ನಿಮಗೆ ಪಾನಿಪುರಿ ಸಿಗುತ್ತೆ, ಇಡ್ಲಿ ಸಿಗುತ್ತೆ, ಫ್ರೂಟ್ಸ್ ಸಿಗುತ್ತೆ, ಕಟ್ ಫ್ರೂಟ್ ಸಿಗುತ್ತೆ ಅನ್ನೋ ಹಂಗಾದ್ರೆ ನೀವೇ ಅರ್ಥ ಮಾಡ್ಕೊಳ್ರಿ. ಇಲ್ಲಿ ಬೇರೆ ಎಲ್ಲೂ ಹೋಗಿಲ್ಲ, ಪ್ರತಿ ವ್ಯಾಪಾರ ಗ್ರಾಹಕನು ಇಲ್ಲೇ ಬರಬೇಕು. ಒಬ್ಬ ನಿಂತಿದ್ದ ಅದನ್ನು ಟೇಸ್ಟ್ ಮಾಡೋಣ ಅಂತ ಬರ್ತಾನೆ. ಇದು ನಿಮಗೆ ಸದಾ ಅವಕಾಶ. ಇದನ್ನ ಯಾರೂ ಬಾಡಿಗೆ ಕೊಡ್ತೀವಿ, ಈ ಜಾಗ ನಾವು ಇಟ್ಕೊಂಡ್ಬಿಟ್ಟು ಇನ್ನೊಬ್ರು ಕೊಡ್ತೀವಿ, ಇಂಥ ಮನಸ್ಥಿತಿ ಇರೋರು ಇಲ್ಲಿ ಬರಲೇಬೇಡಿ. ನೀವು ಯಾರಿಗೂ ನಯಾ ಪೈಸಾ ಕೊಟ್ಟಿಲ್ಲ, ನಾವು ಕೇಳೋದು ಇಲ್ಲ, ನಿಮ್ಗೆ ಅವಸರನೂ ಇಲ್ಲ. ಬೇಷರತ್ತಾಗಿ ನಿಮ್ಗೆ ಅಂಗಡಿಗಳು ಲಾಟ್ರಿ ಮುಖಾಂತರ ಇಲ್ಲಿ 4-5 ಸತಿ ನಾವು ಸರ್ವೆ ಮಾಡಿದ್ದೀವಿ. ಯಾರ್ಯಾರು ಅಂಗಡಿಗಳು ಇಟ್ಕೊಂಡಿದ್ದಾರೆ, ಯಾರು ಅಂಗಡಿಗಳು ಇಟ್ಕೊಂಡಿಲ್ಲ, ಎಲ್ಲ ಮಾಹಿತಿನೂ ಪುರಸಭೆಯಲ್ಲಿದೆ. ಒಬ್ಬರಲ್ಲ ಇಬ್ಬರಲ್ಲ 4-4 ಫೀಲ್ಡ್ ಆಫೀಸರ್ ಮಾಡಿದ್ದಾರೆ. ಮಾಡಿರೋದನ್ನ ನಿಮ್ಮ ಜೊತೆ 3-4 ಸತಿ ನಾವು ಚರ್ಚೆ ಮಾಡಿದ್ದೀವಿ. ನನ್ನ ಆಫೀಸಲ್ಲಿ ನಿಮ್ಮನ್ನೆಲ್ಲ ಕರೆಸಿ ಮಾತಾಡಿದ್ದೀನಿ, ನಿಜನಾ ಇಲ್ವಾ? ನಿಮ್ಮ ಹೆಸರುಗಳೆಲ್ಲ ನಾವು 4-4 ಸತಿ ಹೇಳಿದೀವಿ, ನೋಡಪ್ಪ ಇಂಥ ಇಂಥವ್ರು ಇದ್ದೀರಾ, ಇಂಥ ಪಾನಿಪುರಿ ಅಂಗಡಿ, ಇಂಥ ಫ್ರೂಟ್ಸ್ ಅಂಗಡಿ, ಇಂಥ ಟಿಫನ್ ಅಂಗಡಿ ಅಂತ. ಇದ್ರಲ್ಲಿ ಯಾರ್ದು ಬಿಟ್ಟೋಗಿಲ್ಲ ಅಂತ ಕಾಣುತ್ತೆ. ಯಾರ್ದಾದ್ರು ಆಗಿದೆಯಾ ಹಂಗೆ? ಇರೋದೇ ಸುಮಾರು ಅಂದ್ರೆ 6,000 ರಿಂದ 7,000 ಮನೆ ಆದ್ರೆ 2,000 ಚಿಲ್ಲರೆ, 2,600 ಚಿಲ್ಲರೆ ನಾವು ಖಾತಾ ಇಶ್ಯೂ ಮಾಡಿದೀವಿ, ಖಾತಾ ಆಂದೋಲನ ಮಾಡಿದೀವಿ. ಜನರ ಸಮಸ್ಯೆ ಏನಿದ್ರೂ ಡೈರೆಕ್ಟ್ ಆಗಿ ಮುನ್ಸಿಪಲ್ ಆಫೀಸ್ ಹತ್ರ ಬಂದು ಮಾತಾಡ್ರಿ, ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಂಡು ಅಂತ ಹೇಳಿದಾಗ ಜನರಿಂದನೂ ಅಷ್ಟೇ ಉತ್ತಮವಾದ ಪ್ರತಿಕ್ರಿಯೆ ಸಿಕ್ತು. ಅದ್ರ ಪ್ರಕಾರ ನಾವು ಕ್ಯಾಂಪ್ಸ್ ಮಾಡಿದ್ವಿ, ವಾರ್ಡ್ ವಾರ್ಡು ಕ್ಯಾಂಪ್ಸ್ ಮಾಡಿದಾಗ ಜನರಿಗೆ ಏನೇನು ಅನಾನುಕೂಲಗಳಿತ್ತು ಅಲ್ಲಿಂದ ಮಾಹಿತಿ ತಗೊಂಡು ಅವ್ರಿಗಲ್ಲೇ ಖಾತಾಗಳಾಗ್ಬೋದು, ಇನ್ನೊಂದು ಮತ್ತೊಂದು ತುಂಬ ವೇಗವಾಗಿ 6 ತಿಂಗಳಲ್ಲಿ 7 ತಿಂಗಳಲ್ಲಿ ನನ್ನ ಪೀರಿಯಡ್ ಆಗಿ 1-2 ತಿಂಗಳು ಏನಿದು ಅಂತ ತಿಳ್ಕೊಳಕ್ಕೆ ಆಗಿರುತ್ತೆ. ಮತ್ತೆ ಒಂದು 6 ತಿಂಗಳಲ್ಲಿ 2600 ಖಾತಾಗಳು ನಾವು ಬಿಡುಗಡೆ ಮಾಡಿದೀವಿ ಶ್ರೀನಿವಾಸಪುರದಲ್ಲಿ. ಇದಕ್ಕೆ ಮುಂಚೆ ಯಾವ್ಯಾವ ಟರ್ಮಲ್ಲಿ ಏನೇನಾಗಿತ್ತು ಅನ್ನುವಂಥದ್ದು ನಿಮ್ಮ ಹತ್ರ ಮಾಹಿತಿ ಇರುತ್ತೆ. 2.5 ವರ್ಷ ಹಿಂದಿನ 2.5 ವರ್ಷದಲ್ಲಿ ಏನಾಗಿತ್ತು, ಆ ಹಿಂದಿನ 5 ವರ್ಷದಲ್ಲಿ ಏನಾಗಿತ್ತು ಅನ್ನೋ ಮಾಹಿತಿನೂ ನಮ್ಗೆ ಸಿಗುತ್ತೆ. ಈಗ ಆಗಿರೋ 6 ನಾನು ಆದ್ಮೇಲೆ 1 ವರ್ಷದಲ್ಲಿ ಏನು ಖಾತಾ ಇಶ್ಯೂ ಮಾಡಿದೀವಿ, ಏನೇನು ಸಮಸ್ಯೆಗಳು ಇತ್ಯರ್ಥ ಮಾಡಿದೀವಿ ಅನ್ನೋದು ನಿಮಗೆ ಮಾಹಿತಿ ಇದೆ. ನಾನು ಹೆಗ್ಗಳಿಕೆಯಿಂದ ಹೇಳಬಲ್ಲೆ, 6-7 ತಿಂಗಳಲ್ಲಿ ನಾವು 2600 ಖಾತಾಗಳು ಇಶ್ಯೂ ಮಾಡಿದೀವಿ. ಇದು ಶ್ರೀನಿವಾಸಪುರ ಹಿಸ್ಟ್ರಿಯಲ್ಲಿ ಯಾರು ಮಾಡಿಲ್ಲ, ಇದಾಗಿದೆ. ಅದು 100% ನಮ್ಮ ಅಧಿಕಾರಿಗಳಿಗೆ, ನಮ್ಮ ಚೀಫ್ ಆಫೀಸರ್ ಅವ್ರಿಗೆ ನನ್ನ ಅಭಿನಂದನೆಗಳು. ಅದನ್ನು ಬಿಡ್ತಾ ಮೇಜರ್ ಅಂಗಡಿ ಮಾಡ್ತಾ ಇದ್ದೀರಾ,
ಹಣ್ಣು ಅಂಗಡಿ ಇಟ್ಕೊಳ್ತೀನಿ ಸರ್. ಈಗ
ಹೇಳು ಇದನ್ನ ಫುಡ್ ಕೋರ್ಟ್ ಅಂತ ಪ್ರಾವಿಷನ್ ಮಾಡಿದ್ದೀವಿ. ನಮ್ಮ ಸಿಬ್ಬಂದಿ ಆಗ್ಲಿ ನಾವಾಗ್ಲಿ ಯಾರು ಟಿಪಿಕಲ್ ಆಕ್ಚುಯಲ್ ಫುಡ್ ಸಪ್ಲೈಯರ್ಸ್ ಇದ್ದಾರೆ, ಯಾರು ಪಾನಿಪುರಿ ಅಂಗಡಿ ಮಾರ್ತಾರೆ, ಯಾರು ಟಿಫನ್ ಕೊಡ್ತಾರೆ, ಯಾರು ಕಟ್ ಫ್ರೂಟ್ಸ್ ಕೊಡ್ತಾರೆ, ಯಾರು ಕಲ್ಲಂಗಡಿ ಮಾಡ್ತಾರೆ, ಯಾರು ಕರ್ಬೂಜ ಮಾರ್ತಾರೆ, ಇಂಥವ್ರನ್ನ ಐಡೆಂಟಿಫೈ ಮಾಡ್ಯಾರ. ಐಡೆಂಟಿಫೈ ಹೆಂಗ್ ಮಾಡ್ಯಾರ? ಎಲ್ಲೋ ಇರೋನ್ ನಾವು ಕೇಳಿಲ್ಲ, ಇಲ್ಲಿ ದಾರಿಯಲ್ಲಿ ಯಾರು ಇಟ್ಕೊಂತ ಇದಾರೆ ಅವ್ರದ್ದು ಆಧಾರ್ ಕಾರ್ಡ್ ಇಸ್ಕೊಂಡಿದೀವಿ, ಅವ್ರ ಹೆಸರು ಇಸ್ಕೊಂಡಿದೀವಿ, ಅವ್ರ ನಂಬರ್ ಇಸ್ಕೊಂಡಿದೀವಿ, ಅವ್ರ ಅಂಗಡಿ ಲೊಕೇಶನ್ ತಗೊಂಡಿದೀವಿ, ಅವ್ರ ಅಂಗಡಿ ಫೋಟೋ ತಗೊಂಡಿದೀವಿ. ಇದನ್ನು ಬಿಟ್ಟು ಕಂಟಿನ್ಯೂ ಮಾಡ್ತೀನಿ.
ಮೊದಲು ಹಂಗೆ ಸರ್ ಹೇಳಿದ್ದು,
ಇದನ್ನು ಬಿಟ್ಟು ಈಗ ನೀವು ಇದ್ದೀರಾ, ನೀವೇನ್ ಹೇಳ್ತಾ ಇದ್ದೀರಾ, ನಾನು ಎಲೆಕ್ಟ್ರಾನಿಕ್ಸ್ ಅಂಗಡಿ ಇಟ್ಕೊಂಡಿದ್ದೆ ಅಂತ. ಫುಟ್ಪಾತ್ ಮೇಲೆ ಎಲೆಕ್ಟ್ರಾನಿಕ್ಸ್ ಅಂಗಡಿ ಇಟ್ಕೊಳಕ್ ಪ್ರಾವಿಷನ್ ಇಲ್ಲ. ಎರಡನೇದು ಫುಡ್ ಕೋರ್ಟ್ ಅಂತ ಮಾಡಿದೀವಿ. ಫುಡ್ಗೆ ಸಂಬಂಧಪಟ್ಟಿರೋದು ಏನಾದ್ರು ನೀನ್ ಪ್ರಸ್ತಾಪನೆ ತಗೊಂಡ್ ಬಾ, ಹೇಳ್ತಾ ಇದೀನಿ, ಫುಡ್ಗೆ ಸಂಬಂಧಪಟ್ಟಿರೋದು ಪ್ರಸ್ತಾಪನೆ ನೀನ್ ತಗೊಂಬಾ, ಅದಕ್ಕೆ ಏನ್ ಮಾಡ್ಬೇಕು ಅಂತ ನಾವು ಯೋಚನೆ ಮಾಡ್ತೀವಿ.
ಫುಡ್ಡೇ ಹಾಕ್ಕೊಳ್ತೀನಿ ಸರ್.
2018ರಲ್ಲಿ ಶ್ರೀನಿವಾಸಪುರಕ್ಕೆ ಸ್ಪೆಷಲ್ ಗ್ರಾಂಟ್ ಆಗಿತ್ತು. ಕಾರಣಾಂತರಗಳಿಂದ ಅದು ಬರೋದು ಹೋಗೋದು ಬರೋದು ಹೋಗೋದು ಹಿಂಗೆ ಆಗ್ತಾ ಇತ್ತು. ಈಗ ನಾನ್ ಟರ್ಮ್ ಆದ್ಮೇಲೆ ನಿನ್ನೆ ಅದನ್ನ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಕರೆದು, ಥರ್ಡ್ ಪಾರ್ಟಿ ಟೆಂಡರ್ ಕರೆದು, ಎಲ್ಲರ ಬೀದಿಗಳದ್ದು DPR estimates ಎಲ್ಲ ರೆಡಿ ಆಗಿದೆ. ದೇವರ ಆಶೀರ್ವಾದ ಇರುತ್ತೆ ಅನ್ಕೊಂಡಿದ್ದೀನಿ. ಇನ್ನೊಂದು 15-20 ದಿವಸದಲ್ಲಿ 15 ಕೋಟಿ ಟೆಂಡರ್ ಆಗುತ್ತೆ ಶ್ರೀನಿವಾಸಪುರದಲ್ಲಿ. ಶ್ರೀನಿವಾಸಪುರದ ಎಲ್ಲ ಮೂಲ ಸೌಕರ್ಯಗಳು ಏನೇನಿದೆ, ಚರಂಡಿ, ನಾಲಾ, ಎಲ್ಲೆಲ್ಲಿ ಏನೇನು ತೊಂದರೆ ಇತ್ತು ಅದನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ ಅದು ಮೇಜರ್ ಸ್ಟೆಪ್ ಆಗುತ್ತೆ. ಅದನ್ನ ಮಾಡಲೇಬೇಕು ಅಂತ ಹೇಳಿ ಈ ಟೈಮು ನಾವು ಜನರಲ್ ಬಾಡಿ ಮೀಟಿಂಗ್ ಕರೆದಾಗ ಎಲ್ಲ ಕೌನ್ಸಿಲರ್ಗಳು ಸರ್ವಾನುಮತದಿಂದ 15 ಕೋಟಿ ಬರಬೇಕು, PWDಗೆ ಹೋಗೋದು ಬೇಡ, ಬೇರೆ ಡಿಪಾರ್ಟ್ಮೆಂಟ್ಗೆ ಹೋಗೋದು ಬೇಡ, ಮುನ್ಸಿಪಾಲ್ಟಿ ಇಲ್ಲ ಆಗೋಂಗಿದ್ರೆ ಆಗಲಿ ಅಂತ ಹೇಳ್ಬಿಟ್ಟು ಒಂದು ರೆಸಲ್ಯೂಷನ್ ಮಾಡಿ ಕಳಿಸ್ಕೊಟ್ಟು ಇವತ್ತು ಅದಕ್ಕೆಲ್ಲ ನಮ್ಮ ಸದಸ್ಯರಿಗೂ ನಮ್ಮ ಅಧಿಕಾರಿಗಳು ನಾನು ಋಣಿಯಾಗಿರ್ತೀನಿ. ಇವತ್ತು ಅವರ ಮೀಟಿಂಗ್ ಆದ್ಮೇಲೆ ನಾವೇನಾದರೂ 15 ಕೋಟಿದು ಥರ್ಡ್ ಪಾರ್ಟಿಗೆ ಟೆಂಡರ್ ಕರೆದ್ವಿ. ಟೆಂಡರ್ ಥರ್ಡ್ ಪಾರ್ಟಿ ಬಂದು DPR ಮಾಡಿದೆ, ಎಸ್ಟಿಮೇಟ್ ಮಾಡಿದೆ, ಟೆಂಡರ್ಗೆ ಅನುಮೋದನೆ DMAಗೆ ಹೋಗಿದೆ, ಅದು ಆಗಿ ಬರುತ್ತೆ. ಶ್ರೀನಿವಾಸಪುರದಲ್ಲಿ ಬೋರ್ವೆಲ್ಸ್ ಆಗ್ಬೋದು, ರಸ್ತೆ ಆಗ್ಬೋದು, ನಾವು ಸುಮಾರು ಕಾಳಜಿ ಇಟ್ಕೊಂಡು ಮಾಡ್ತಾ ಇದ್ದೀವಿ. ನಗರೋತ್ಥಾನದಲ್ಲಿ ಮೇಜರ್ ವರ್ಕ್ಸ್ ಕಂಪ್ಲೀಟ್ ಆಗ್ತಾ ಬಂದಿದೆ.